ನಗರದ ಕೆಂಗೇರಿ ಕೋಡಿಪಾಳ್ಯದ ಚೆಟ್ಟುಪಾಳ್ಯದಲ್ಲಿರುವ ಮಕ್ಕ ಮಸೀದಿಯ ಕೂಗಳತೆಯ ದೂರದಲ್ಲಿ ಚರ್ಚ್ ಕಟ್ಟಡ ನಿರ್ಮಿಸುತ್ತಿರುವುದನ್ನು ವಿರೋಧಿಸಿ ಕರ್ನಾಟಕ ರಕ್ಷಣಾ ವೇದಿಕೆ, ಕರುನಾಡ ಜನಸ್ಪಂದನ ವೇದಿಕೆಯ ಕಾರ್ಯಕರ್ತರು ಹಾಗೂ ಸ್ಥಳೀಯ ಮುಖಂಡರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಸಿರಾಜ್ ರವರು ಮಾತನಾಡಿ, ಕ್ರೈಸ್ತ ಧರ್ಮೀಯರೇ ಇಲ್ಲದ ಸ್ಥಳದಲ್ಲಿ ಚರ್ಚ್ ಕಟ್ಟಡ ನಿರ್ಮಿಸುತ್ತಿರುವುದನ್ನು ಖಂಡಿಸುತ್ತೇವೆ. ಕ್ರೈಸ್ತ ಧರ್ಮೀಯರೇ ಇಲ್ಲದ ಊರಿನಲ್ಲಿ ಚರ್ಚ್ ನಿರ್ಮಿಸುವ ಉದ್ದೇಶವೇನು? ಚರ್ಚಿನಲ್ಲಿ ಪ್ರಾರ್ಥನೆ ಮಾಡಲು ಸ್ಥಳೀಯರು ಬರುವರೆ? ಎಲ್ಲೋ ಹೊರಗಿನಿಂದ ಬಂದು ಪ್ರಾರ್ಥನೆ ಮಾಡುವುದು ಎಷ್ಟು ಸಮ? ಕ್ರೈಸ್ತ ಧರ್ಮೀಯರೇ ಇಲ್ಲದ ಊರಿನಲ್ಲಿ ಹೊರಗಿನಿಂದ ಬಂದು ಪ್ರಾರ್ಥನೆ ಮಾಡುವ ನೆಪದಲ್ಲಿ ಚರ್ಚ್ ನಿರ್ಮಿಸಿ ಮತಾಂತರ ಮಾಡುವ ಹುನ್ನಾರ ನಡೆಯುತ್ತಿದೆ ಎಂದು ಸ್ಥಳೀಯರು ಆತಂಕ ಪಡುವ ಸಂದರ್ಭ ಉಂಟಾಗಿದೆ. ಆದ್ದರಿಂದ ಈ ಕೂಡಲೇ ಚರ್ಚ್ ಕಟ್ಟಡ ನಿರ್ಮಾಣ ಮಾಡುವುದನ್ನು ಕೈ ಬಿಡಬೇಕೆಂದು ಆಗ್ರಹಿಸುತ್ತಿದ್ದೇವೆ. ಸ್ಥಳೀಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ನಯಾಜ್ ಅಹ್ಮದ್ ರವರು ಮಾತನಾಡಿ, ಸುಮಾರು 50 ವರ್ಷಗಳಿಂದ ನಾವು ಇಲ್ಲಿ ವಾಸವಾಗಿದ್ದು, ಹಿಂದೂ ಹಾಗೂ ಮುಸ್ಲಿಂ ಸಮುದಾಯದವರು ಸಹಬಾಳ್ವೆಯಿಂದ ಜೀವನ ಸಾಗಿಸುತ್ತಿದ್ದೇವೆ. ಇಲ್ಲಿ ಒಂದು ಕ್ರೈಸ್ತ ಧರ್ಮದ ಕುಟುಂಬವೂ ಸಹ ವಾಸವಾಗಿಲ್ಲ. ಆದರೂ ಕೂಡ ಎಲ್ಲಿಂದಲೂ ಬಂದು ಪ್ರಾರ್ಥನೆ ಮಾಡಲು ಚರ್ಚ್ ನಿರ್ಮಾಣ ಮಾಡುತ್ತಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದರಿಂದ ಮತಾಂತರ ಮಾಡುವ ಹುನ್ನಾರ ನಡೆಯುತ್ತಿದೆ ಎಂದು ಸಂಶಯವಾಗುತ್ತಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಚರ್ಚ್ ನಿರ್ಮಿಸಬಾರದೆಂದು ಸ್ಥಳೀಯರಾದ ನಾವು ಕೋರಿಕೊಳ್ಳುತ್ತಿದ್ದೇವೆ ಎಂದರು. ಕರುನಾಡ ಜನಸ್ಪಂದನ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಟರಾಜ್ ಬಿಪಿರವರು ಮಾತನಾಡಿ, ಹಿಂದೂ ಹಾಗೂ ಮುಸಲ್ಮಾನ ಸಮುದಾಯದವರು ವಾಸವಾಗಿರುವ ಸ್ಥಳದಲ್ಲಿ ಹಾಗೂ ಕ್ರೈಸ್ತ ಧರ್ಮೀಯರೇ ಇಲ್ಲದ ಸ್ಥಳದಲ್ಲಿ ಚರ್ಚ್ ನಿರ್ಮಿಸಲು ಮುಂದಾಗಿರುವುದು ನಿಜಕ್ಕೂ ಶೋಚನೀಯ. ಅದರಲ್ಲೂ ಪಕ್ಕದಲ್ಲಿ ಮಸೀದಿ ಇರುವ ಕಾರಣ ಚರ್ಚ್ ನಿರ್ಮಿಸಿದ್ದಲ್ಲಿ ಕೋಮು ಸಂಘರ್ಷ ಎದುರಾಗುವ ಭೀತಿ ಇದ್ದು, ಕೂಡಲೇ ಈ ಚರ್ಚ್ ಕಟ್ಟಡ ನಿರ್ಮಾಣವನ್ನು ಕೈಬಿಡಬೇಕೆಂದು ನಾವು ಆಗ್ರಹಿಸುತ್ತಿದ್ದೇವೆ ಹಾಗೂ ಈ ಕುರಿತು ಕಾನೂನಾತ್ಮಕವಾಗಿ ಹೋರಾಟ ನಡೆಸಲು ಮುಂದಾಗುತ್ತೇವೆ. ಕ್ರೈಸ್ತ ಧರ್ಮೀಯರು ಇರುವ ಜಾಗದಲ್ಲೇ ಪ್ರಾರ್ಥನಾ ಮಂದಿರಗಳನ್ನು ನಿರ್ಮಿಸಿಕೊಳ್ಳಲು ಯಾರದೂ ಅಭ್ಯಂತರವಿರುವುದಿಲ್ಲ.
ಇವತ್ತು ಏನಿಲ್ಲಿ ಚರ್ಚ್ ಕಟ್ತಾ ಇದ್ದಾರೆ, ಅದು ಚರ್ಚ್ ಕಟ್ಟಬಾರ್ದು ಅಂತ ಕಾನೂನಾತ್ಮಕವಾಗಿ ಹೋರಾಡಬೇಕು ಅಂತ ಸ್ಥಳೀಯರು ಮತ್ತೆ ಎಲ್ಲ ಮುಖಂಡರು ಸೇರಿ ಸಾಮೂಹಿಕವಾಗಿ ಸಹಿ ಮಾಡಲು ಇವತ್ತು ಮಾಡ್ತಾ ಇದ್ದೀವಿ. ಮಾಡಿ ಸಾಮೂಹಿಕವಾಗಿ.
ನಾನು ಕರ್ನಾಟಕ ರಕ್ಷಣೆ ವೇದಿಕೆಯಿಂದ ಸಿರಾಜ್ ಅಂದ್ಬಿಟ್ಟು ಬೆಂಗಳೂರು ನಗರ ಉಪಾಧ್ಯಕ್ಷ ಆಗಿದ್ದೀನಿ. ಇವತ್ತೇನು ಸಮಸ್ಯೆ, ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದೀವಿ, ಯಾಕೆ ಹೋರಾಟ ಮಾಡ್ತಾ ಇದೀವಿ ಅಂದರೆ, ಇಲ್ಲಿ 400 ಮನೆ ಒಂದು ಸಮುದಾಯದವ್ರು ಇದ್ದಾರೆ, ಇನ್ನೊಂದು ಸಮುದಾಯದವ್ರು ಬಂದು ಒಂದು ಮನೇನೂ ಇಲ್ಲ, ಅವರು ಬಂದು ಚರ್ಚ್ ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಹೌದು, ಯಾವುದೇ ರೀತಿ ಅವ್ರ ಹತ್ರ ಅನಧಿಕೃತವಾಗಿ ಕಟ್ಟಡ ಕಟ್ತಾ ಇರೋದು, ಯಾವುದೇ ಪ್ಲ್ಯಾನ್ ತಗೊಂಡಿಲ್ಲ, BBMPಯಿಂದ ಯಾವುದೇ ಬೆಸ್ಕಾಮಿಂದ ಪರ್ಮಿಷನ್ ತಗೊಂಡಿಲ್ಲ, ಏಕಾಏಕಿ ಬಂದು ಅವರು ಚರ್ಚ್ ಕಟ್ಟೋದಕ್ಕೆ ಉದ್ದೇಶ ಮಾಡ್ತಿದ್ದಾರೆ. ಅವರ ಉದ್ದೇಶ ಏನಂದರೆ, ಇಲ್ಲಿರೋ ಜನಾಂಗದವ್ರನ್ನ ಮತಾಂತರ ಮಾಡಬೇಕು ಅಂತ ಅವ್ರ ಉದ್ದೇಶ. ಯಾವುದೇ ಕಾರಣಕ್ಕೂ ಈ ಮತಾಂತರ ಮಾಡೋ ಉದ್ದೇಶ ನಾವು ಬಿಟ್ಕೊಡಲ್ಲ. ಇದು ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂದರೆ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇದು?
ಇದು ಪಬ್ಲಿಕ್ ಹೇಳಿದ್ರು ಸರ್, ಸಾರ್ವಜನಿಕರು, ಇದಿರೋ ಲೋಕಲ್ ಅವ್ರು ಹೇಳಿದ್ರು, ಸ್ಥಳೀಯರು ಹೇಳಿದ್ರು.
ಹೋಗಿ ವಿಚಾರಿಸಿದ್ರ ಅವ್ರನ್ನ ನೀವು?
ವಿಚಾರಿಸಿದ್ವಿ ಸರ್. ಅವರು ಹೇಳ್ತಾರೆ ಬನ್ನಿ ಹೋಟ್ಲಿಗೆ ಬನ್ನಿ ಮಾತಾಡೋಣ, ಇದಕ್ಕೆ ಬರೋದಿಲ್ಲ ಅವರು. ಯಾಕಂದ್ರೆ ಒಬ್ಬರು ಇಲ್ಲ ಇಲ್ಲಿ, ಈ ಜಾಗದಲ್ಲಿ ಒಬ್ಬರು ಮೂಲ ನಿವಾಸಿಗಳು ಇಲ್ಲ. ಅವರು ಒಂದು ಮನೇನು ಬೇಕಾದ್ರೆ ಸರ್ವೆ ಮಾಡಿ, ಯಾರೂ ಮೂಲ ನಿವಾಸಿಗಳು ಇಲ್ಲ. ಅವ್ರೇನಂತಾರೆ, ಯಾರನ್ನ ಲೀಡ್ರುಗಳಿಗೆ ಹೇಳ್ತಾರೆ, ಇವರೆಲ್ಲ ಲೀಡ್ರುಗಳೇ ಸರಿಕರು.
ನೀವು ಇಲ್ಲಿ ಎಲ್ಲ ಇರೋ MLAಗೆ ಹೋಗಿ ವಿಚಾರಿಸಿದ್ರ?
ಕೊಟ್ಟಿದ್ದಾರೆ, ಡ್ರಾಫ್ಟ್ ಕೊಟ್ಟಿದ್ದಾರೆ.
ವಿಚಾರಣೆ ಮಾಡಿದ್ದೀನಿ ಸರ್.
ಲೋಕಲ್ MLAಗೂ ತಿಳಿಸಿಲ್ಲ ಅವ್ರ ವಿಷಯನ, ಲೋಕಲ್ MLAಗೂ ತಿಳಿಸಿರೋ ವಿಷಯನ. ಇವ್ರನ್ನ ಫೋನ್ ಮಾಡಿಬಿಟ್ಟು ಹೋಟ್ಲಿಗೆ ಬನ್ನಿ ಅಂತಾರೆ. ಹೋಟ್ಲಿಗೆ ಬನ್ನಿ, ಅವ್ರಿಗೇನಾದರೂ ತೋರ್ಸಕ್ಕೆ, ಅವ್ರಿಗೆ ಆಮಿಷ ತೋರ್ಸಕ್ಕೆ, ಆಮಿಷ ಒಡ್ಡೋಕ್ಕೋಸ್ಕರ ಹೋಟ್ಲಿಗೆ ಬನ್ನಿ ಅಲ್ಲಿ ಮಾತಾಡೋಣ ಅಂಥದ್ದು. ಕರೆಕ್ಟಾಗಿ ಅವ್ರು ಇದ್ದಿದ್ರೆ, ನ್ಯಾಯವಾಗಿ ಇದ್ದಿದ್ರೆ ಇಲ್ಲೇ ಬಂದು ಪಬ್ಲಿಕಲ್ಲಿ ಮಾತಾಡ್ಬೋದಲ್ಲ ಸರ್.
ನಿಮ್ಮ ಉದ್ದೇಶ ಏನು ಸರ್?
ಸರ್, ನಮ್ಮ ಉದ್ದೇಶ ಏನು ಅಂದರೆ, ಅವರು ಚರ್ಚ್ ಕಟ್ಟಬಾರ್ದು ಸರ್, ಬೇರೆ ಏನಾದರೂ ಕಟ್ಕೊಳ್ಳಿ ಸರ್, ನಮಗೆ ಬೇಡ. ಆಲ್ರೆಡಿ ಒಂದು ಚರ್ಚ್ ಇದೆ ಸರ್ ಪಕ್ಕ,
PSC Sevagram ಅಂತ ಒಂದು 40 ವರ್ಷದಿಂದ ಇದೆ ಸರ್.
ಅಲ್ಲಿ ಆಲ್ರೆಡಿ ಒಂದು ಚರ್ಚ್ ಇದೆ. ಆ ಚರ್ಚ್ ಇದ್ದು ಇನ್ನೊಂದು ಚರ್ಚ್ ಬೇಕಾ ಸರ್? ಇದು ಒಂದು ಮಸೀದಿ ಇದೆ ಸರ್ ಪಕ್ಕ, ಇನ್ನೊಂದು ಮಸೀದಿ ಕಟ್ಟಕ್ಕಾಗತ್ತಾ ಸರ್? ನಾವು ಕಟ್ಟಕ್ಕಾಗತ್ತಾ? ಅದೇನ ನಾವು ಅವ್ರ ಜನಾಂಗದವ್ರು ಇರೋ ಕಡೆ ಹೋಗಿ ಇವ್ರು ಕಟ್ಟಿದಿದ್ರೆ ಮಸೀದಿ ಬಿಡ್ತಾ ಇದ್ರ ಸರ್? ಎಲ್ಲರಿಗೂ ಒಂದೇ ನ್ಯಾಯ, ಒಂದೇ ಹಕ್ಕು ಸರ್.
ಅವ್ರ ಮನೇನೂ ಇಲ್ವಲ್ಲ ಇಲ್ಲಿ.
ಇದು ಯಾರು ಒಬ್ರು ಮೂಲ ನಿವಾಸಿಗಳು ಇಲ್ಲ ಸರ್. ನೀವೇ ಸರ್ವೆ ಮಾಡಿಬಿಡಿ, ಎಲ್ಲ ವಾಹಿನಿಗಳು ಸರ್ವೆ ಮಾಡಿ, ಒಂದು ಮನೆ ಅವ್ರದ್ದು ಇಲ್ಲ ಇದೆ, ಮೂಲ ನಿವಾಸಿ ಅವ್ರು ಇಲ್ಲ.
ನೀವು MLAಗೆ ಪತ್ರ ಬರ್ದ್ರ ಸರ್?
ಪತ್ರ ಕೊಟ್ಟಿದ್ದೀವಿ ಸರ್, MLA ಅವ್ರು ಕೊಟ್ಟಿದ್ದೇವೆ, ಡ್ರಾಫ್ಟ್ ಕೊಟ್ಟಿದ್ದೀವಿ ಅವ್ರಿಗೆ, ಮಸೀದಿಯಿಂದ ಕೊಟ್ಟಿದ್ದೀವಿ, ಎಲ್ಲರಿಗೂ ಸೈನ್ ಮಾಡಿ ಊರು ಊರೇ ಸೈನ್ ಮಾಡಿ ಕೊಟ್ಟಿದ್ದಾರೆ, ಒಂದು ಡ್ರಾಫ್ಟ್ ಮಾಡಿ ಕೊಟ್ಟಿದ್ದಾರೆ. ಆದ್ರೂ ಅವರು ಆಮಿಷ ಹುಡ್ತಾ ಇದ್ದಾರೆ ಇದಿರೋ ಲೀಡರ್ಗಳಿಗೆ, ಬನ್ನಿ ಹೋಟ್ಲಿಗೆ ಬನ್ನಿ, ಅಲ್ಲಿ ಬನ್ನಿ ಮಾತಾಡೋಣ, ಕಟ್ಟಕ್ಕೆ ಅವಕಾಶ ಮಾಡಿಕೊಡಿ, ನಾವು ಭಾನುವಾರ ಒಂದು ದಿವಸ ಬರ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಅದೆಲ್ಲ ಬೇಡ ಸರ್. ಮತಾಂತರ ಮಾಡೋಕ್ಕೋಸ್ಕರ ಇಡೀ ಕರ್ನಾಟಕ ಜನತೆ ಗೊತ್ತು ಇವರೇ ಈ ಜನಾಂಗದವ್ರು ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಇಡೀ ಕರ್ನಾಟಕ ಜನಗೆ ಗೊತ್ತು. ಇವ್ರು ಮತಾಂತರ ಮಾಡೋಕ್ಕೋಸ್ಕರ ಉದ್ದೇಶದಿಂದ ಇದು ಬಂದು ಕೋಮು ಗಲಭೆ ಎಬ್ಬಿಸೋಕ್ಕೋಸ್ಕರ ಇವರು ಬಂದು ಚರ್ಚ್ ಉದ್ದೇಶದಿಂದ ಬಂದಿದ್ದಾರೆ. ನಾವು ಎಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂದರೆ ನಮ್ಮ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ ಸರ್. ನಾವು ಇದನ್ನ ಇಲ್ಲಿವರೆಗೂ ನಾವು ಬಿಡೋದಿಲ್ಲ ಸರ್.
ಚೆಟ್ಟುಪಾಳ್ಯದಲ್ಲಿ ಅನಧಿಕೃತವಾಗಿ ಚರ್ಚ್ ಕಟ್ಟೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿ ಆಲ್ರೆಡಿ ಒಂದು ಚರ್ಚ್ ಇದೆ.
ಒಂದು 20-25 ವರ್ಷದಿಂದ ಚರ್ಚ್ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಅವಶ್ಯಕತೆ ನಮಗಿಲ್ಲ. ಕಟ್ಟಲಿ ಅವರು ದೇವಸ್ಥಾನ, ಮಸೀದಿ, ಚರ್ಚ್ ಎಲ್ಲರೂ ಕಟ್ಟಲಿ, ಕಟ್ಟಬಾರ್ದು ಅಂತ ನಮಗೆ ಅಭ್ಯಂತರ ಇಲ್ಲ. ಇಲ್ಲಿ ಬೇಡ, ಯಾಕೆಂದರೆ 100 ವರ್ಷದಿಂದ ಇಲ್ಲಿ ಮುಸ್ಲಿಂ ಜನಾಂಗದವರೇ ಇದ್ದಾರೆ, ಬೇರೆ ಜನಾಂಗದ ಇಲ್ಲ. ಅವರು ಜನಾಂಗದವ್ರು ಒಬ್ಬರೂ ಇಲ್ಲ. ಇದ್ದಿದ್ರೆ ಜಾಗ ನಮ್ಮವ್ರದೇ, ಜಾಗ ತಗೊಂಡು ಕಟ್ತಾ ಇದ್ದಾರೆ.
ಜಾಗ ಯಾರ್ದು ಸರ್ ಅದು? ಜಾಗ ಯಾರ್ದು?
ತಗೊಂಡು ನಾವು ಬೇಡ ಅಭ್ಯಂತರ ಮಾಡ್ತಾ ಇಲ್ಲ, ಬೇರೆ ಕಡೆ ಎಲ್ಲರೂ ಕಟ್ಕೊಳ್ಳಿ. ಅವ್ರೇನು ಹೇಳ್ತಾರೆ, ಮೊನ್ನೆ ಬಂದ್ಬಿಟ್ಟು ಮಾತಾಡಿದ್ವಿ, ಇಲ್ಲ ನೀವು ಕಟ್ಟೋಕ್ಕಾಗಲ್ಲ ಅಂತ ಜಾಗ ನೀವೇ ತಗೊಬಿಡಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ನೋಡೋಣ ಮುಂದೆ ಏನಾಗುತ್ತೋ ಪ್ರಯತ್ನ ಪಟ್ಟು ನೋಡೋಣ.
ಎಷ್ಟಕ್ಕೆ ತೊಗೊಂಡಿದ್ದಾರೆ ಜಾಗ ಅದವರು?
1 ಕೋಟಿ 40 ಲಕ್ಷಕ್ಕೆ 35 ಲಕ್ಷಕ್ಕೆ ತಗೊಂಡವ್ರೆ, ಅದು ಎಷ್ಟಿಗಾದ್ರೂ ತಗೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ.
ಹ್ಮ್
ಅವರು ಇದು ಕಟ್ಕೊಳ್ಳಿ, ನಮ್ಗೆ ಇಲ್ಲಿ ಬೇಡ ಅಂತ ನಾವು ಮಾಡ್ತಾ ಇರೋದು. ಯಾಕಂದರೆ ನಾಳೆ ದಿನ ತೊಂದರೆ ಆಗುತ್ತೆ. ಅವರು ಎಲ್ಲೆಲ್ಲಿಂದ ಕರ್ಕೊಬಂದು ಇದು ಮಾಡಿದ್ರೆ, ಕನ್ವರ್ಟ್ ಮಾಡಿದ್ರೆ ಇಲ್ಲಿ ನಾಳೆ ದಿನ ಇಲ್ಲಿ ತೊಂದರೆ ಆಗುತ್ತಲ್ಲ ಊರಿಗೆ.
ಹ್ಮ್
ಅವ್ರು ಎಲ್ಲೆಲ್ಲಿಂದ ಕನ್ವರ್ಟ್ ಮಾಡ್ತಾರೆ, ಇಲ್ಲಿ ಬಂದು ಗಲಾಟೆ ಹಾಕಿದ್ರೆ ನಮಗೆ ತಾನೇ ತೊಂದರೆ, ಊರಿಗೆ ತಾನೇ ಜನಗಳಿಗೆ ತೊಂದರೆ ಆಗೋದು. ಬೇಡ ಅಂದ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಎಲ್ಲರೂ ಸೇರಿ ಸ್ಟಾಪ್ ಮಾಡೋದು ಒಳ್ಳೇದು.
मैं चट्टूपाले निवासी, चट्टूपाले वाले, यहाँ से हमें मुकामी रहने वाले।
क्या इशू आपका? हाँ हाँ
यहाँ को एक 50 एक 80-90 साल से एक 400 आदमी 400 घर मुकाम है यहाँ। उसमें आपको ऑलरेडी क्रिश्चियंस उन्होंने एक बाजू एक 40 साल से चर्च है, ऑलरेडी प्रार्थना कर ले जा रही उन्होंने। अब एक 2-3 महीने के बाद एक जगह लेको उनका एक घर नहीं है यहाँ क्रिश्चियंस का एक घर नहीं है, उसमें आपको नो यहाँ चर्च बनना चाह रही है को बोल रही हैं। पूरे आदमी आइंदा बहुत मुश्किल होता है। हमारे 400 घर ही हमें उसके वास्ते क्या बोल रही हैं, बहुत फ्यूचर को मार पड़ता है। यहाँ बाजू मस्जिद है, नहीं बाजू मस्जिद है, और आपको यहाँ इन्हों क्या कर रही, आदमी को खींच रही, आदमी को क्या कर रही, खींच रही उन्होंने इधर से उधर है।
क्या मार पड़ता है, क्या तकलीफ होती है?
नहीं हमें वहाँ से ही कहाँ भी तुम्हारा मुकामी आदमी यहाँ है के को पूछने से घर तुम्हारा नहीं, हम केंगीर से बुलाती हैं, कारबेल से बुलाती हैं, उतरली में ही, खम्बीपुर में ही कर को बोलने का मकसद है।
ಉತ್ತರಳ್ಳಿ ಮೇ ಖಂಬೀಪುರ್ ಮೇ
किसी ही हाँ?
अब 40 साल से चर्च है बोल रही तुम्हें,
बाजू है साहब, 5 साल से है वो, 50 40 5-50 साल से वो
क्या इश्यू हुआ तुमना, क्या तकलीफ हो गई 40-5?
भाई काम बोलना वो क्या हुए नहीं,
हाँ बोलो।
ಪುನಃ ವಯಸ್ಸು
वैसे आदमी नहीं साहब। उसमें 4-5 जात है, 4-5 जात में वो अलग जात है, ये अलग है, ये खींचने की जात है, कन्वर्ट करने की जात है।
कन्वर्ट कर रही। इससे पहले हो क्या मामला ये सभी?
बोलना क्या हो गई बाजू खरिये में कारबेले में बहुत गलाटा हुई है, बाद में आपको इधर बहुत जगह केंगेरी होबले में 2-3 जगह हो गई।
इनके ऊपर ही एलिगेशन, इनके ऊपर ही इल्जाम लगा है क्या कन्वर्ट कर रही बोल।
हाँ हाँ हाँ, और कौन नहीं होना चाहिए।
अब तुम्हें क्या चाह रही गाँव वाले पूरा?
नहीं साहब, नहीं बनना चाहते हैं, नहीं बनना है उन्होंने।
किसे तभी लीडर तुम्हें मेमोरेंडम दिए, रिक्वेस्ट करी?
बात कर को ही बात करना नहीं, अभी अभी करना इसके बाद।
ನಮ್ಮ ಹೆಸರು ಕನ್ನಡ ಕುಮಾರ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟರ್ ಬಣದಿಂದ ವಿಜಯನಗರ ಕ್ಷೇತ್ರದ ಅಧ್ಯಕ್ಷರಾಗಿ ನಾನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೇನೆ.
हाँ।
ಇಲ್ಲಿ ಸ್ಥಳೀಕರು ಬಂದು ನಮಗೆ ಹೇಳಿದರು, ಈ ಥರ ಅನ್ಯಾಯ ಆಗ್ತಾ ಇದೆ ಬನ್ನಿ ಅಂದ್ಬಿಟ್ಟು. ನಾವಿವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಈ ಚೊಟ್ಟುಪಾಳ್ಯದಲ್ಲಿ ಸುಮಾರು ಇಲ್ಲಿ ಮುಸಲ್ಮಾನರು ಸುಮಾರು ಒಂದು 60-70 ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದೇ ಸಮುದಾಯದ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಯಾರೋ ಅವರು ಕ್ರೈಸ್ತರು ಬಂದ್ಬಿಟ್ಟು ಇಲ್ಲಿ ಜಾಗ ತಗೊಂಡು ಚರ್ಚ್ ಮಾಡಬೇಕು ಅಂದ್ಬಿಟ್ಟು ಅವರು ಮಾಡ್ತಾ ಇದ್ದಾರಂತೆ. ಈ ಚರ್ಚ್ ಯಾರು ಪಕ್ಕದಲ್ಲಿ ಆಗಿರೋದ್ರಿಂದ ಇಲ್ಲಿ ಏನಿಲ್ಲಿ ಅವರು ಕ್ರೈಸ್ತರು ಇಲ್ಲಿ ಅವರು ಒಬ್ಬರು ಇಲ್ಲ,
ತಗೊಂಡ ಟೈಮಲ್ಲಿ ನಮಗೆ ಹೇಳಿಲ್ಲ ಅವರು.
ಮೂಲತಃ ಯಾರೂ ಇಲ್ಲ. ತಗೊಳ್ಬೇಕಾದ್ರೂ ಜಾಗ ತಗೊಳ್ಳಿ, ಜಾಗ ತಗೊಳ್ಳೋದೇನಂದ್ರೆ ಏನೋ ಮನೆ ಕಟ್ಟೋದಕ್ಕೋ ಏನೋ ಅಂತ ತಿಳ್ಕೊಂಡಿರ್ತಾರೆ ಸ್ಥಳೀಕರು. ಸೊ ಇಲ್ಲಿ ಚರ್ಚ್ ಕಟ್ತಾ ಇರೋದ್ರಿಂದ ಇಲ್ಲಿ ಕೋಮು ಗಲಭೆ ಆಗುತ್ತೆ. ಆಮೇಲೆ ಇವ್ರು ಏನು ಮಾಡ್ತಾರೆ, ನಮ್ಮ ಕನ್ನಡಿಗರನ್ನ ಸುಮಾರು ಜನನ ಮತಾಂತರ ಮಾಡ್ಕೊಂಡಿದ್ದಾರೆ. ಕನ್ನಡದಲ್ಲಿ ಎಲ್ಲರೂ ಪ್ರತಿ ಜಿಲ್ಲೆಯಲ್ಲೂ ಗೊತ್ತು. ಈಗ ಲಾಸ್ಟ್ ಟೈಮ್ ಗೂಳಿಹಟ್ಟಿ ಶೇಖರ್ ಸಚಿವರಾಗಿದ್ದರು, ಅವರ ತಾಯಿನೇ ಮತಾಂತರ ಮಾಡ್ಕೊಂಡಿದ್ರು. ಅವರೇ ಪಾಪ ಒಂದ್ಸಲ ಹೇಳಿದರು. ಹಾಗೆ ಸುಮಾರು ಇವರು ಎಲ್ಲ ಬೇರೆ ಭಾಷೆಯವ್ರನ್ನ ಮತಾಂತರ ಮಾಡ್ಕೊಳ್ತಾರೆ. ಏನೋ ಒಂದು ಬಡವರು ಆಮಿಷ ಕೊಡ್ತಾರೆ, ಮಕ್ಕಳು ಓದಿಸ್ತೀನಿ ಇಲ್ಲ ಏನೋ ಮಾಡ್ಕೊಡ್ತೀನಿ ಅಂತೇಳಿ ಮತಾಂತರ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಇವರು ಸ್ಥಳೀಕರು ಏನು ಮಾಡ್ತಾರೆ, ನಾವು ಮೂಲತಃ ನಾವು ಇಲ್ಲೇ ಇದ್ದೀವಿ 60-70 ವರ್ಷದಿಂದ, ಅಲ್ಲಿ ಇಲ್ಲಿ ಚರ್ಚೆ ಆಗೋದು ಬೇಡ, ಒಂದಿದೆ ಅಂತೆ ಆಲ್ರೆಡಿ ಪಕ್ಕದಲ್ಲಿ ಇದೆಯಂತೆ, ಅಲ್ಲಿ ಪ್ರಾರ್ಥನಾ ಮಂದಿರ ಮಾಡ್ಕೊಳ್ಳಿ, ಎಲ್ಲ ಸಮುದಾಯದವರು ಕನ್ನಡದ ವಾಸ ಮಾಡಬೇಕು, ಬಟ್ ಈ ಜಾಗದಲ್ಲಿ ಬೇಡ ಅಂತ ಇವರು ಕೇಳ್ಕೊಳ್ತಾ ಇದ್ದಾರೆ.
ಇಲ್ಲೇ ಇರೋದು, ಪಕ್ಕದಲ್ಲೇ ಇರೋದು.
ಅದರಿಂದ ಇಲ್ಲೆಲ್ಲ ಇವರು ಮುಸಲ್ಮಾನರು ಜಾಸ್ತಿ, ಎಲ್ಲ ಫುಲ್ ಎಲ್ಲ ಪೂರ ಅವರೇ ಇರೋದಿಲ್ಲ, ಫುಲ್ ಅವರೇನೆ.
ನಾವು ಜೆಂಡೆನ ಹಾಕೊಳ್ಳಿಲ್ಲ, ಅಲ್ಲಿ ಟಿಪ್ಪು ಜೆಂಡೆ ಹಾಕಿದೀವಿ, ಅವ್ರಿಗೂ ಹಾಕೊಳ್ಳಿ.
ಆದ್ರಿಂದ ಸರ್
ಇವರೇ ಹೆಚ್ಚು ಸಲ ಹೇಳಿದ್ರು. ಮಾತುಕತೆ ಆಗಿಲ್ಲ ಅಂದ್ರೆ
ಅಮ್ಮ ಮಾತುಕತೆ ಆಗಿಲ್ಲ ಅಂತಂದರೆ ನಾವು ಮುಂದಿನ ಮಾಡಿ ದೊಡ್ಡ ಮಟ್ಟದಲ್ಲಿ ನಮ್ಮ ಸಂಘಟನೆಯವರಿಗೆ ಹೇಳಿ ಮುಂದೆ ಮಾಡಿ ದೊಡ್ಡ ಹೋರಾಟವನ್ನು ನಾವು ಮೈಸೂರು ರಸ್ತೆಯಲ್ಲೇ ಹಮ್ಮಿಕೋಬೇಕು ಅಂತ ನಾವು ಎಲ್ಲ ಪ್ಲಾನ್ ಮಾಡಿದ್ದೀವಿ.
ಮುಂದೆ ಏನೇನು ಕಾನೂನು ಕೈಗೆತ್ತಿಕೊಳ್ಳುವ ತಗೋತೀವಿ, ಹಮ್ಮಿಕೊಳ್ತೇವೆ.
ಈಗ ಒಂದು ಮನವಿ ಮಾಡ್ತೇವೆ, MLA ಸಾಹೇಬ್ರಿಗೂ ಮಾಹಿತಿ ನೀಡಿದ್ದಾರೆ, ಸ್ಥಳೀಕರು ಮುಖಂಡರು, ಇವರು ಕಾಂಗ್ರೆಸ್ ಮುಖಂಡರು ಮಾಹಿತಿ ನೀಡಿದ್ದಾರೆ.
ಮಾಹಿತಿ ಕೊಟ್ಟಿದ್ದೀನಿ.
ಅವ್ರೇನಾದ್ರು ಅದು ಕಟ್ಟಕ್ಕೆ ನಿಲ್ಲಿಸಿಲ್ಲ ಅಂತಂದರೆ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ.
ನಟರಾಜ್ ಅಂತ ಕರುನಾಡ ಜನಸ್ಪಂದನ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಸ್ಥಳೀಯರು ಇದ್ದಾರೆ. ಸ್ಥಳೀಯರು ಏನು ಮಾಡಿದ್ದಾರೆ, ನಮ್ಗೆ ಬಂದು ಒಂದು ಕಂಪ್ಲೇಂಟ್ ಹೇಳಿದ್ರು. ಏನಂತ ಅಂದರೆ, ಇಲ್ಲಿ ಚರ್ಚ್ ಕಟ್ತಾ ಇದ್ದಾರೆ ಸರ್, ನಮ್ಮ ಮಸೀದಿ ಪಕ್ಕನೇ ಇದೆ ಅಂತ. ಇದು ಮಸೀದಿ ಪಕ್ಕ ಚರ್ಚ್ ಕಟ್ಟೋದ್ರಿಂದ ಏನಾಗುತ್ತೆ, ಕೋಮು ಗಲಭೆಗೆ ದಾರಿ ಮಾಡಿಕೊಟ್ಟಂಗಾಗತ್ತೆ. ಏಕೆ ಅಂದರೆ ಇವಾಗ ಆಜಾನ್ ಕೂಗ್ಬೋದು. ಆಜಾನ್ ಕೂಗೋ ಸಂದರ್ಭದಲ್ಲಿ ಅವರು ಅನ್ಯಧರ್ಮೀಯರು ಇರ್ತಾರೆ. ಅನ್ಯಧರ್ಮೀಯರು ಬಂದಾಗ ಅದಕ್ಕೆ ತಡೆ ಒಡ್ಬೋದು. ನೆಕ್ಸ್ಟು ತಿರ್ಗಾ ಬೇರೆ ಅವರು ಗಂಟೆಗಳು ಹೊಡಿತಾರೆ, ಪ್ರಾರ್ಥನೆಗಳು ಮಾಡ್ತಾ ಇರ್ತಾರೆ. ಆಗ ಇವ್ರಿಗೆ ತೊಂದರೆ ಆಗ್ಬೋದು ಅದನ್ನು ಕೇಳೋದಕ್ಕೆ. ಇನ್ನೊಂದು ಏನು ಹೇಳಬೇಕು ಅಂತ ಪ್ರಯತ್ನ ಪಡ್ತೀನಿ ಅಂದರೆ, ಇಲ್ಲಿ ಯಾರಾದರೂ ಜನತೆ ಕ್ರಿಶ್ಚಿಯಾನಿಟಿ ಧರ್ಮದವರು ಇದ್ದರೆ, ಆ ಧರ್ಮದವ್ರು ಇದ್ದಾಗ ಏನಾದರೂ ಪ್ರಾರ್ಥನಾ ಮಂದಿರ ಕಟ್ಟಿದ್ರೆ ಅದಕ್ಕೊಂದು ನ್ಯಾಯ ಸಿಗತ್ತೆ. ಇಲ್ಲಿ ಆ ಧರ್ಮದವರೇ ಇಲ್ಲ, ಯಾವುದೋ ಧರ್ಮೀಯರು ಬಂದು ಎಲ್ಲಿಂದನೋ ಬಂದು ಪ್ರಾರ್ಥನೆ ಮಾಡೋದಕ್ಕೆ ಎಂತಕ್ಕೆ ಇಲ್ಲಿ ಕಟ್ಟಬೇಕು? ಅವ್ರ ಉದ್ದೇಶ ಏನಿರುತ್ತೆ? ಪ್ರಾರ್ಥನೆ ಮಾಡಬೇಕು ಅಂದರೆ ಇಲ್ಲಿನ ಸ್ಥಳೀಯರು ಇರ್ತಾರೆ. ಇವಾಗ ಸಂವಿಧಾನದಲ್ಲಿ ಏನು ಹೇಳುತ್ತೆ, ಅಲ್ಲಿಂದ ಸುತ್ತಲೂ ಇರೋ ಯಾರಿರ್ತಾರೆ ಧರ್ಮೀಯರು, ಅವ್ರಿಗೋಸ್ಕರ ಅಲ್ಲಿ ಪ್ರಾರ್ಥನೆ ಮಾಡೋಕ್ಕೆ ಜೊತೇಲಿ ಅವ್ರಿಗೇನಾರು ಒಂದು ಪ್ರಾರ್ಥನೆ ಮಾಡೋಕ್ಕೆ ಹತ್ರ ಇರಲಿ, ತುಂಬ ಇದರಲ್ಲಿ ಇರಲಿ ಅಂತ ಮಾಡ್ತಾರೆ. ಆದರೆ ಇವರೇನು ಅಂದರೆ ತುಂಬ ದೂರದಿಂದ ಬರ್ತೀವಿ ನಾವು, ಎಲ್ಲಿಂದನೋ ಬರ್ತೀವಿ ನಾವು, ಬಂದು ಮಾಡ್ತೀವಿ ಅಂದರೆ ಏನು ಉದ್ದೇಶ ಇದೆ ಇವ್ರಿಗೆ?
ಅಲ್ವಾ? ಏನು ಉದ್ದೇಶ ಇದೆ? ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀವಿ ನಾವು ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ. ಕರ್ನಾಟಕ ಜನಸ್ಪಂದನ ವೇದಿಕೆ ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ಇವ್ರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಕೋಮು ಗಲಭೆಗೆ ಎಳೆ ಮಾಡಿಕೊಟ್ಟಂಗಾಗತ್ತೆ. ಇದಕ್ಕೋಸ್ಕರ ನಾವು ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ. ಇದಕ್ಕೋಸ್ಕರ ನಾವು ಮುಂದಕ್ಕೆ ಎಲ್ಲಿ ಯಾವ ಇದಕ್ಕೆ ಕಂಪ್ಲೇಂಟ್ ಕೊಡಬೇಕು, ಯಾವ ರೀತಿ ಕಾನೂನು ಕ್ರಮ ಜರುಗಿಸ್ಬೇಕು, ಅದಕ್ಕೆಲ್ಲ ಮುಂದಾಗ್ತಾ ಇದ್ದೀವಿ. ಅದಕ್ಕೆಲ್ಲ ಎಲ್ಲೆಲ್ಲಿ ಮನವಿಗಳು ಕೊಡಬೇಕು ಅದಕ್ಕೆಲ್ಲ ಕೊಟ್ಟು ಮುಂದೆ ಯಾವುದೇ ಕಾರಣಕ್ಕೂ ಇದನ್ನು ಕಟ್ಟಬಾರ್ದು ಅಂತ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.